ಮೈಸೂರು ಹೆದ್ದಾರಿ ದರೋಡೆಕೋರರ ಸುಳಿವು ಪತ್ತೆಯಾಗಿದೆ. ದರೋಡೆಕೋರರ ಬಗ್ಗೆ ಮಹತ್ವದ ಸುಳಿವನ್ನ ಪತ್ತೆ ಹಚ್ಚಲಾಗಿದೆ. ನೋಡಿ, ಅಲ್ಲಿ ದರೋಡೆಗೆ ಪ್ರಯತ್ನ ನಡೀತಾ ಇತ್ತು ಅಂತ ತಿಳಿತಾ ಇದ್ದಂತೆ ಪೊಲೀಸರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ದರೋಡೆಕೋರರ ಸುಳಿವನ್ನ ಪತ್ತೆ ಹಚ್ಚಿದ್ದಾರೆ. ಟ್ರಾವೆಲ್ಸ್ಗೆ ಸೇರಿದಂತಹ ಇನೋವಾ ಕಾರು ಕೃತ್ಯಕ್ಕೆ ಬಳಕೆ ಮಾಡಲಾಗಿತ್ತು. ಟ್ರಾವೆಲ್ಸ್ನಲ್ಲಿ ಕಾರನ್ನ ಬಾಡಿಗೆ ಪಡೆದಿದ್ರು ಖದೀಮರು. ಕೇರಳ ಮೂಲದ ಟ್ರಾವೆಲ್ಸ್ನಲ್ಲಿ ನಕಲಿ ದಾಖಲೆಗಳನ್ನ ಕೊಟ್ಟಿದ್ರು. ಕೇರಳದಲ್ಲೇ ಬೀಡು ಬಿಟ್ಟಿದ್ದಾರೆ ಮೈಸೂರು ಪೊಲೀಸರು. ನೋಡಿ, ಮೈಸೂರು ಹೆದ್ದಾರಿ ದರೋಡೆ ಏನಾಯ್ತು, ಅದಾದ ನಂತರದಲ್ಲಿ ಪೊಲೀಸರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಹೀಗಾಗಿ ಪೊಲೀಸರು ದರೋಡೆಕೋರರ ಮಹತ್ವದ ಸುಳಿವನ್ನ ಈಗಾಗಲೇ ಪತ್ತೆ ಹಚ್ಚಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಅಂದ್ರೆ ಬೇಕು ಅಂತಲೇ ಅಡ್ಡಗಟ್ಟುವಂಥದ್ದು ಅಥವಾ ಬೇರೆ ಬೇರೆ ರೀತಿಯ ಪ್ರಯತ್ನಗಳು ಈಗಾಗಲೇ ಗಮನಿಸ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ದರೋಡೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ರಸ್ತೆ ತಡೆದು ದೋಚುವಂತಹ ಖದೀಮರ ಕಾಟ ಕೂಡ ಹೆಚ್ಚಾಗ್ತಲೇ ಇದೆ. ಅದೇ ಈ ಬಗ್ಗೆ ಯಾರು ಈ ರೀತಿ ಮಾಡ್ತಾ ಇದ್ದಾರೆ, ಯಾವ ಗ್ಯಾಂಗ್ನ ಕೃತ್ಯ ಇದು, ಯಾವ ರೀತಿ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ, ಇದೆಲ್ಲದರ ಬಗ್ಗೆ ಮೈಸೂರು ಪೊಲೀಸರ ತಂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಹತ್ವದ ಸುಳಿವನ್ನ ಈಗಾಗಲೇ ಪತ್ತೆ ಹಚ್ಚಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ಟ್ರಾವೆಲ್ಸ್ಗೆ ಸೇರಿದಂತಹ ಇನೋವಾ ಕಾರನ್ನ ಇಲ್ಲಿ ಬಳಕೆ ಮಾಡಲಾಗಿತ್ತು ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ಜೊತೆಗೆ ಟ್ರಾವೆಲ್ಸ್ನಲ್ಲಿ ಕಾರನ್ನ ಬಾಡಿಗೆ ಪಡೆದು ಈ ರೀತಿ ಕೃತ್ಯಕ್ಕೆ ಬಳಸಲಾಗ್ತಾ ಇತ್ತು ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಕೇರಳ ಮೂಲದ ಟ್ರಾವೆಲ್ಸ್ನಲ್ಲಿ ನಕಲಿ ದಾಖಲೆಗಳನ್ನ ಕೊಟ್ಟು ಕಾರಿಗೆ ಕಾರನ್ನ ಬಾಡಿಗೆ ಪಡೆದಿದ್ರು. ಕೇರಳದಲ್ಲೇ ಈಗ ಮೈಸೂರು ಪೊಲೀಸರ ತಂಡ ಬೀಡು ಬಿಟ್ಟಿದೆ. ಇನ್ನಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇದೆ.